ಕೇಂದ್ರದ ಸಚಿವ ಸ್ಥಾನಗಳನ್ನು ಹೊಂದಿರುವವರು ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ ಎಂದು ಸಚಿವ ಶಿವರಾಜ್ ತಂಗಡಗಿ ಆರೋಪಿಸಿದರು. ಬೆಳಗಾವಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಿತ್ತೂರು ಉತ್ಸವಕ್ಕೆ ಐದು ಕೋಟಿ ಬಿಡುಗಡೆ ಮಾಡಲು ಸರ್ಕಾರ ನಿರ್ಧರಿಸಿದೆ ಎಂದರು. ರಾಜ್ಯದ ಖಾತರಿ ಯೋಜನೆಗಳ ಕುರಿತು ಕಾಂಗ್ರೆಸ್ನ ಹಿರಿಯ ನಾಯಕ ಆರ್ ವಿ ದೇಶಪಾಂಡೆ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ದೇಶಪಾಂಡೆ ಅವರ ವೈಯಕ್ತಿಕ ಅಭಿಪ್ರಾಯಗಳು ಎಂದು ತಿಳಿಸಿದರು. ಖಾತ್ರಿ ಯೋಜನೆಗಳು ಬಡವರಿಗೆ ಪ್ರಯೋಜನವನ್ನ ನೀಡುವ ಉದ್ದೇಶವನ್ನ ಹೊಂದಿದೆ ಮತ್ತು ಯಾವುದೇ ಸಂದರ್ಭದಲ್ಲಿಯೂ ಸರ್ಕಾರ ಅವುಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದರು. ಇನ್ನು ಸಿಎಂ ಬದಲಾವಣೆ ಕುರಿತು ಮಾತನಾಡಿದ ಸಚಿವರು, ಇದರಲ್ಲಿ ಯಾವುದೇ ರೀತಿಯ ಗೊಂದಲ ಅಥವಾ ಚರ್ಚೆ ಅಗತ್ಯವಿಲ್ಲ ಎಂದರು. ಪಕ್ಷದ ಹೈಕಮಾಂಡ್ ಈ ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂದರು.
ಟೀಕೆ ಬಿಟ್ಟರೆ ಬೇರೆ ಏನಿದೆ? ಈಗ ಕೆಲವೊಂದಿಷ್ಟು ಜನಪ್ರತಿನಿಧಿಗಳು, ಕೇಂದ್ರದ ಮಂತ್ರಿ ಆದಂಥವ್ರು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯದೊಳಗೇ ನಾನು ಭಾಗಿಯಾಗಲ್ಲ, ನಾನು ಬರ್ಸೋಗಲ್ಲ ಅಂತಂದರೆ, ಅಂದರೆ ಅವರ ಮೈಂಡ್ಸೆಟ್ ಯಾವ ರೀತಿ ಇದೆ ಅಂತಂದರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರ ಬಗ್ಗೆ ಸರ್ಕಾರದೊಳಗೆ ಮಾಹಿತಿ ಇರ್ಬ ಇರಬಾರ್ದು, ಅವ್ರು ಇನ್ನೂ ತುಳಿತಕ್ಕೆ ಒಳಗಾಗಬೇಕು, ಮಾಹಿತಿ ಇದ್ದಂದರೆ ಸರ್ಕಾರದಿಂದ ಯೋಜನೆ ಕೊಡ್ತಾರೆ ಅಂತನ್ನೋದು ಕೆಲವೊಂದಿಷ್ಟು ಲೋಕಸಭಾ ಸದಸ್ಯರು ಮತ್ತು ಕೇಂದ್ರದ ಮಂತ್ರಿಗಳು ಪ್ರಹ್ಲಾದ್ ಜೋಶಿಯವರೇ ಹೇಳಿದರು. ಅಂದರೆ ಅವ್ರಿಗೆ ಬಡವ್ರ ಬಗ್ಗೆ ಆಗಲಿ, ಸಾಮಾನ್ಯ ಜನರ ಬಗ್ಗೆ ಆಗಲಿ ಕಾಳಜಿ ಇರುವಂಥದ್ದು ಅವ್ರಿಗಿಲ್ಲ ಅಂತ ಅವರು ಅವ್ರ ಹೇಳಿಕೆಯಿಂದ ಅವ್ರ ಮನಸ್ಥಿತಿಗಳು ಗೊತ್ತಾಗ್ತಾ ಇದೆ. ಪ್ರತಿ ವರ್ಷ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಒಂದು ಕೋಟಿಯನ್ನು ಕೊಟ್ಕೊಂತ ಬಂದಿದ್ದೀವಿ. ಕನ್ನಡ ಕಿತ್ತೂರು ಪ್ರಾಧಿಕಾರದಿಂದ ನಾಲ್ಕು ಕೋಟಿ ಐದು ಕೋಟಿ ಕೊಡ್ತಾರೆ. ಈ ಸತಿಯೂ ಅದನ್ನು ಕೊಡೋಂಥ ಕೆಲಸ ಆಗ್ತಾಯಿದೆ. ಈಗಾಗಲೇ ನಾನು ಕಿತ್ತೂರು ಉತ್ಸವಕ್ಕೆ ನನ್ನ ಇಲಾ ನನ್ನ ಇಲಾಖೆಯಿಂದ ಪ್ರತಿ ಸತಿ ಏನು ಯಾವ ರೀತಿ ದುಡ್ಡು ಕೊಡ್ತೀವಿ ಆ ಸತಿ ಕೊಡ್ತೀವಿ.
ಎಷ್ಟು ಬಿಡುಗಡೆ ಮಾಡ್ರಿ ಸರ್ ಈವರೆಗೆ?
ನಾನು ಇಲ್ಲಿವರೆಗೆ ಮಾಹಿತಿ ಇಲ್ಲ. ಪ್ರತಿ ವರ್ಷ ಪ್ರತಿ ಕಿತ್ತೂರು ಉತ್ಸವಕ್ಕೆ ಒಂದೊಂದು ಕೋಟಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೊಡ್ತಾ ಇದ್ದೀವಿ.
ಸರ್, ಯಾಕಂದ್ರೆ
ಇಲ್ಲಿ ನಿನ್ನೆ ಮುಖ್ಯಮಂತ್ರಿಗಳು ಬಂದು ಚಾಲನೆ ಕೊಟ್ಟಿದ್ದಾರಲ್ಲ.
ಅಲ್ಲ, ರಾಜ್ಯಾದ್ಯಂತ ಜ್ಯೋತಿ ಸಂಚರಿಸಬೇಕಾಗಿತ್ತು.
ರಾಜ್ಯಾದ್ಯಂತ ಆಗ್ತದೆ ಸರ್, ಜ್ಯೋತಿ ಸಂಚಾರ ಮಾಡ್ತೀವಿ ಸರ್.
ಈಗ ಕೇವಲ ಕಿತ್ತೂರು ಕರ್ನಾಟಕಕ್ಕೆ ಸೀಮಿತ ಮಾಡಿದ್ದಾರೆ ಈ ವರ್ಷ. ಅದು ಜ್ಯೋತಿ ವಿ ಇಡೀ ರಾಜ್ಯಾದ್ಯಂತ ಸಂಚರಿಸ.
ಮುಂದಿನ ಸತಿ ಅಲ್ಲ ಸಂಬಂಧಪಟ್ಟಂಥ ಶಾಸಕರ ಜೊತೆಗೆ ಮತ್ತು ಮಂತ್ರಿಗಳ ಜೊತೆಗೆ ಮಾತಾಡಿ ನಾನು ಇಡೀ ರಾಜ್ಯಾದ್ಯಂತ ಅದನ್ನು ಪ್ರಯತ್ನ ಮಾ ಇದನ್ನು ಜ್ಯೋತಿಯನ್ನು ಮೆರವಣಿಗೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಈಗ ಸರ್ ಆರ್ ವಿ ದೇಶಪಾಂಡೆ ಅವರು ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಅಸಮಾಧಾನ ಹೊರ ಹಾಕಿದ್ದಾರೆ. ಏನಂತಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಈ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನಾಗಿದ್ರೆ ಸಿ ಎಂ ಆಗಿದ್ರೆ ನಾನು ಮಾಡ್ತಿರ್ಲಿಲ್ಲ ಅಂತ ಹೇಳಿ,
ನಾನ್ ಸಿ ಎಂ ನಾನ್ ಸಿ ಎಂ ಆಗಿದ್ರೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆನೆ ತರ್ತಾ ಇರ್ಲಿಲ್ಲ ಅಂತೇಳಿ ಆರ್ ವಿ ದೇಶಪಾಂಡೆ ಅವ್ರು ಹೇಳ್ತಾರೆ ಸರ್.
ತರ್ತಿರ್ಲಿಲ್ಲ ಅಂತ ಹೇಳಿ.
ಅವರ ವೈಯಕ್ತಿಕ ವಿಚಾರ ಇದು, ಆರ್ ವಿ ದೇಶಪಾಂಡೆ ಅವ್ರದ್ದು. ಬಟ್ ಆದರೆ ಕಾಂಗ್ರೆಸ್ ಪಕ್ಷದ್ದು ಗ್ಯಾರಂಟಿ ಯೋಜನೆಗಳನ್ನು ಬಡವರಿಗೆ ಮುಟ್ಟಿಸಲೇಬೇಕು ಅಂತ ನಾವು ಚುನಾವಣೆ ಪೂರ್ವದೊಳಗೆ, ಚುನಾವಣೆ ಟೈಮ್ದೊಳಗೆ ನಾವು ಮ್ಯಾನಿಫೆಸ್ಟೋದೊಳಗೆ ಪ್ರಿಂಟ್ ಮಾಡಿ ಪ್ರತಿಯೊಂದು ಗ್ರಾಮಕ್ಕೆ, ಪ್ರತಿಯೊಂದು ಹಳ್ಳಿಗೆ ಹೇಳಿದ್ವಿ, ನಮ್ಮ ಸರ್ಕಾರ ಬಂದರೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತಂದು. ಅದೇ ರೀತಿ ಈ ಸತಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು ರಾಜ್ಯದ ಅಧ್ಯಕ್ಷರಾದಂಥ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಪ್ರತಿಯೊಂದು ಯೋಜನೆ ಯಾವುದೇ ಕಾರಣಕ್ಕೂ ಯಾರೇ ಏನೇ ಹೇಳಿಕೆ ಕೊಟ್ಟರು ಗ್ಯಾರಂಟಿ ಯೋಜನೆಯನ್ನು ಕೈ ಬಿಡೋಂಥ ಪ್ರಶ್ನೆ ಇಲ್ಲ. ಗ್ಯಾರಂಟಿ ಯೋಜನೆ ಬಡವರ ಯೋಜನೆ ಅದು. ಇವತ್ತು ಬಡವರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಂದರೆ ಆ ಗ್ಯಾರಂಟಿ ಯೋಜನೆಯಿಂದಲೇ ಬದುಕ್ತಾ ಇದ್ರು. ಇವತ್ತು ರಾಜ್ಯದೊಳಗೆ ಕರ್ನಾಟಕ ರಾಜ್ಯ ಹಸಿವು ಮುಕ್ತ ಕರ್ನಾಟಕ ಆಗಿದೆ ಅಂತಂದರೆ ಹತ್ತು ಕೆ ಜಿ ಅಕ್ಕಿ ಕೊಡೋದ್ರಿಂದ ನೆಮ್ಮದಿಯಿಂದ ಬಡವರು ಊಟ ಮಾಡಿ ಮಾಡ್ತಾಯಿದ್ದಾರೆ. ಹಂಗಾಗಿ ಯಾರೇ ಏನೇ ಹೇಳಿಕೆ ಕೊಟ್ರು.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.